ಇವತ್ತಿಲ್ಲದ್ರೆ ಈ ಟ್ರಾಕ್ಟರ್ ನೋಡಿದಿಲ್ಲ, ಇದನ್ನ ರಿಪೇರಿಗೆ ಬಿಡೋದೈತ್ರಿ. ಸ್ಟೋ ಮತ್ತು ಗ್ಯಾಸ್ ಹೋಯ್ನು ರೀ, ಗ್ಯಾಸ್ ಹೋದ ಅಲ್ಲಿ ಅಂದ್ರೆ ಕುಕ್ ಮಾಡ್ತೀವಿ ನೋಡ್ರಿ. ಅದು ಇವಾಗ ಇಲ್ದಿದ್ರೆ ರಾಮಲಿಂಗ ಗುಡಿ ಹತ್ರ ಬಂದು ರೀ. ಇವಾಗ ಇಲ್ದಿದ್ರೆ ನೂಡಲ್ಸ್ ರೆಡಿ ಆಗೈತ್ರಿ ನೋಡ್ರಿ. ಇವಾಗ ಇಲ್ದಿದ್ರೆ ಭಾಂಡಿ ತೊಳಿ ನೋಡ್ರಿ. ಜೈ ಶ್ರೀ ರಾಮ್ ಎಲ್ಲರಿಗೂ. ಇವಾಗ ಇಲ್ದ್ರೆ ಮಾರ್ನಿಂಗ್ ಹತ್ತು ಗಂಟೆ ಆಗೈತ್ರಿ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತೇನೆ. ಇವತ್ತಿಲ್ದಿದ್ರೆ ಈ ಟ್ರಾಕ್ಟರ್ ನೋಡಿದಿಲ್ಲ, ಇದನ್ನ ರಿಪೇರಿಗೆ ಬಿಡೋದೈತ್ರಿ. ಸ್ವಲ್ಪ ಏನಂದ್ರ ಕಿರುಕುಳ ಐತ್ರಿ ಅದ್ರದ ರಿಪೇರಿ. ಅದ್ನೆಲ್ಕ ಹೋದ ಊರಾಗ ಬಿಟ್ರತ ಬಿಟ್ಟ. ಇವತ್ತಿಲ್ದ್ರ ಸೌದತ್ತಿ ಎಲ್ಲಮ್ಮ ಹೋದೈತ್ರಿ. ಸೌದತ್ತಿ ಎಲ್ಲಮ್ಮ ಹೋಗಿ ಬಂದ್ರತ. ಇವಾಗ ಮೊದಲ ಟ್ರಾಕ್ಟರ್ ರಿಪೇರಿ ಬಿಟ್ಟು ಬರ್ನ. ಟ್ರಾಕ್ಟರ್ ಇಲ್ಲದ್ರ ರಿಪೇರಿ ಇಡಕ್ಕೆ ಹೋಗಿದ್ರು, ಅದರ ಅಲ್ಲಿ ಅಂಗಡಿ ಬಂದೈತ್ರಿ. ಅವ್ರು ಫೋನ್ ಮಾಡಿ ಕೇಳಿದ್ರಿ, ಹಿಂಗೆ ಟ್ರಾಕ್ಟರ್ ರಿಪೇರಿ ಮಾಡಕ್ಕೆ ಬರ ಎಡಕ್ಕೆ ಬಂದವ್ರಿ ಅಂತಂದ. ಆದ್ರೆ ಅವ್ರು ಹೇಳ್ರಿ ಯಾವುದೇ ಒಂದು ಕಾರ್ಯಕ್ರಮ ಐತೈತ್ರಿ ಅವರಲ್ಲಿ, ಅದಕ್ಕೋಸ್ಕರ ಅವ್ರ ಅಂಗಡಿಗೆ ಬರ್ಲತ್ತ ಹೇಳ್ರಿ. ಇವಾಗ ಟ್ರಾಕ್ಟರ್ ವಾಪಸ್ ಹೋಯ್ರಿ, ನಾ ನಿಮ್ಗೆ ನಾಳೆ ಕಾಲ್ ಮಾಡ್ತೇನೆ, ನಾಳೆ ತಂದು ಇಡೋರ್ತಂದ್ರಿ. ಅದಕ್ಕೆ ಟ್ರಾಕ್ಟರ್ ವಾಪಸ್ ತೊಗೊಂಬಂದವು. ಇವಾಗ ಇಲ್ಲದ್ರ ಹಿಂಗೆ ತಯಾರಿ ಅಂದ್ರೆ ಇನ್ನಿಲ್ಲದ್ರ ಸೌದತ್ತಿ ಎಲ್ಲಮ್ಗೆ ಹೋಗೋದಿತ್ತ ಅಂತ ಹೇಳಿದ್ರಲ್ಲ, ಅದ್ರ ಸ್ವಲ್ಪ ಕ್ಯಾನ್ಸಲ್ ಐತ್ರಿ. ಯಾಕಂದ್ರೆ ಇವಾಗ ಟೈಮ್ ಮಧ್ಯಾಹ್ನ ಒಂದು ಗಂಟೆ ಐತಿ. ಸೌದತ್ತಿ ಎಲ್ಲ ಇಲ್ಲಿಂದ ಏನಾರ ಒಂದು ಮೂ ಒಂದೂರ ಮೂವತ್ತು ಕಿಲೋಮೀಟ್ರ್ ಐತ್ರಿ. ಅದಕ್ಕೆ ಇಲ್ದಿದ್ರೆ ಇವತ್ತು ಇಲ್ಲಿ ನಿಪ್ಪಾಣಿದಾಗ ಶಿವನಲಿಂಗ ಒಂದು ಐತ್ರಿ, ಜ್ಯೋತಿರ್ಲಿಂಗ. ಬೆಸ್ಟ್ ಪ್ಲೇಸ್ ಐತ್ರಿ. ಜ್ಯೋತಿರ್ಲಿಂಗ ಬಿ ಐತಿ, ಒಂದು ಗುಡಿ ಒಂದು ಐತ್ರಿ, ಜ್ಯೋತಿರ್ಲಿಂಗ ಗುಡಿ. ಮತ್ತು ಅಲ್ಲೇ ಮ್ಯಾಗ ಟ್ರೆಕ್ಕಿಂಗ್ ಮಾಡ್ಕೊತ ಹೋಗಿ ಒಂದು ವ್ಯೂ ನೋಡುವಂಥ ಒಂದು ಪ್ಲೇಸ್ ಐತ್ರಿ. ಸೊ ಅಲ್ಲಿ ಹೋಗುಣ್ರಿ ಅದ. ಅಲ್ಲಿ ಹೋಗಿ ಜ್ಯೋತಿರ್ಲಿಂಗ ಎಲ್ಲ ಗುಡಿ ಎಲ್ಲ ನೋಡಿ ತಿರ್ಗಾಡಿ ಮಾಡಿ ಮ್ಯಾಲೆ ಗುಡ್ಡ ಮೇಲೆ ಹೋಗಿ ಅಲ್ಲಿ ಏನ್ರ ಕ್ಯಾಂಪಿಂಗ್ ಸ್ಟೋವ್ ಎಲ್ಲ ಒಯ್ನಿರ್ತೈತ್ರಿ. ಸ್ಟೋವ್ ಮತ್ತು ಗ್ಯಾಸ್ ಒಯ್ನಿರಿ, ಗ್ಯಾಸ್ ಹೋದ ಅಲ್ಲಿ ಏನ್ರ ಕುಕ್ ಮಾಡ್ತೀವಿ ನೋಡ್ರಿ ಅದ ರೀ. ಮಸ್ತ್ ಮಜಾ ಬರ್ತೈತ್ರಿ. ಯಾಕಂದ್ರೆ ಇವಾಗ ನೇಚರ್ ಭಿ ಫುಲ್ ಮಳೆ ಬೀಳ್ತೈತ್ರಿ, ನೇಚರ್ ಫುಲ್ ಗ್ರೀನ್ ಆಗಿರ್ತೈತ್ರಿ. ಅದಕ್ಕೆ ಕ್ಯಾಂಪಿಂಗ್ ಇದನ್ನ ಸ್ಟೋವ್ ಮತ್ತು ಗ್ಯಾಸ್ ಹೋಗಿ ಏನಾರ ಕುಕ್ ಮಾಡ್ಕೊಂತೀನಿ ರೀ ಅದು. ಇವಾಗ ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಂಡು ನಿಪ್ಪಾಣಿಗೆ ಹೋಗ್ರಿ ಅಂತ. ನಿಪ್ಪಾಣಿ ಒಬ್ಬರು ಸರ್ಗಳ ಪೊಲೀಸರ ನಮಗೆ ಕಾಲ್ ಮಾಡಿರಿ, ಅಣ್ಣ ನಿಪ್ಪಾಣಿಗೆ ಬಂದ್ರೆ ನಮ್ಗೆ ಕಾಲ್ ಮಾಡಿರಿ, ಭೇಟಿ ಆಗೋಣ ಅಂತ. ಸೊ ಅವ್ರಿಗೂ ಕಾಲ್ ಮಾಡಿ ನೋಡ್ರಿ ಅಂತ. ನಂಬರ್ ಐತ್ರಿ, ಅಲ್ಲಿ ನಿಪ್ಪಾಣಿ ಹೋಗಿ ಕಾಲ್ ಮಾಡ್ರಿ. ಕ್ಯಾಂಪಿಂಗ್ ಒಂದು ಮಾಡೋದೈತ್ರಿ, ಸ್ಪೆಷಲ್ ಕ್ಯಾಂಪಿಂಗ್ ವಿಡಿಯೋ ಮಾಡೋದೈತ್ರಿ. ಆದ್ರೆ ಹುಡುಗ ಸಡು ಬೇಕ್ಲಕ್ರಿ, ಬ್ಯಾಂಕ್ ಮ್ಯಾನೇಜರ್ಗಳು ಇದಾರ್ರಿ ಇಲ್ಲೆಲ್ಲ, ಸಡು ಇರಲ್ರಿ. ಅದಕ್ಕೆ ಇದು ಮಾಡೋದು. ಇನ್ನೆಲ್ದಿದ್ರೆ ಎಲ್ಲ ಸಾಮಾನು ತೊಗೊಂಡಾನ್ರಿ. ಇಲ್ಲಿ ನೋಡಿಲ್ರಿ, ಎಲ್ಲ ತೊಗೊಂಡಾನ್ರಿ. ನೀರು ಬಾಟ್ಲಿ ಒಂದ್ರಿ, ಮತ್ತು ಕುಕ್ ಮಾಡಿ ಸಲುವಾಗಿ ಇದನ್ನ ನೂ ಮ್ಯಾಗಿ ತೊಗೊಂಡನ್ರಿ. ಮ್ಯಾಗಿ ಮಾಡ್ರಿ, ಇನ್ನೊಂದು ಥೋಡೆ ಪ್ಯಾಕೆಟ್ ತೊಗೊಂಡೋಗಿ ಮ್ಯಾಗಿ ಮಾಡ್ರತ್ತ. ಮತ್ತು ಇಲ್ಲಿ ಕ್ಯಾಂಪಿಂಗ್ ಸ್ಟೋರಿ, ಗ್ಯಾಸ, ಸ್ಟಿಕ್ಕ, ಬ್ಯಾಟ್ರಿ, ಕ್ಯಾಮ್ರಾ ಇಲ್ದಿದ್ರಿ ಇಲ್ಲಿ ಐತ್ರಿ. ಮತ್ತು ಇದೇನು ಮೊಬೈಲ್ ಒಯ್ದಿಲ್ರಿ, ಈ ಚಮಚಗಳು ಇದಾವೆ. ಬ್ಯಾಗ್ದ ಎಲ್ಲ ಪ್ಯಾಕ್ ಮಾಡ್ಕೊಂಡಿರತ್ತೆ, ಪ್ಯಾಕ್ ಮಾಡ್ಕೊಂಡು ಹೋಗುಣ್ರಿ.
ಇವಾಗ ಇಲ್ದಿದ್ರೆ ಅಕ್ಕೋದಾಗ ಬಂದವ್ರಿ. ಅಕ್ಕೋದಾಗ ಬಂದ ತಕ್ಷಣ ನೋಡಿಲ್ ಫುಲ್ ಜೋರ್ನ ಮಳಿ ಮಾಡ್ನು ಫುಲ್ ಆಗೈತ್ರಿ. ಇನ್ಯಾನ ಒಂದ್ ಎರಡು ತಾಸು ಇಲ್ಲೇ ತರ್ಕೊಂಡ್ ಕುಂತಿದ್ದೆ ಆಮೇಲೆ ಆ ಥರ ಐತಿ ಮಾಡಿ ಪೂರ. ಇನ್ನ ಇಲ್ಲಿಂದ ನಿಪ್ಪಾಣಿ ಹತ್ತು ಕಿಲೋಮೀಟ್ರ್ ಐತ್ರಿ. ನಿಪ್ಪಾಣಿಗೆ ಹೋಗಿ ಇನ್ನ ವಿಡಿಯೋ ಮಾಡ್ಕೊಳ್ಬೇಕ್ರಿ. ಗನು ತಿರಲ್ಲ ನೋಡಿಲ್
ಜಾಕೆಟ್ ತರ್ತೇವೆ.
ಜಾಕೆಟ್ ತಗೊಂಡ್ ಅನ್ಕೈತೆ ಗನೋರಿ. ನಾ ಎಲ್ಲಿ ಮಳಿ ಹಾಕಾರಿಲ್ಲ ಆಗಿತ್ರಿ, ನನ್ನ ಜಾಕೆಟ್ ತರ್ಲಿಲ್ಲ. ಇವಾಗ ರಿಗ್ರೆಟ್ ಆಗತ್ತಿದ್ರು ಯಾಕೆ ತರ್ಲಿಲ್ಲ ಅಂತ. ಗನು ಒಂದು ಕಾರ್ ಒಂದು ತಗೋ, ತಿರ್ಗ್ಯಾಡ್ನಂತ ಕಾರ್ ತಗೋ, ಕಾರ್ ಗಾಡಿ
ಹೊಡಿಗೆ ಬರ್ಬೋದು.
ಹಂಗ ಹೊಡಿಯೋದ್ಲ. ಒಂದ್ ಎರಡು ಸಲ ಎಲ್ಲರೂ ಬಿದ್ದುಕ್ರ ಎಕ್ಸ್ಪೀರಿಯನ್ಸ್ ಇದನ್ನ ಆಗ್ತೈತಿ, ಹೊಡಿಕ್ ಬರ್ತೈತಿ.
ಕಾಲ್ ಕಾಲೆಲ್ಲ ಹೋಗಿ
ನೋಡ್ರಿ ಇನ್ನ ಮಳಿ ನಿಲ್ತಿದ್ ಯಾವಾಗ ನಿಲ್ತೈತಿ ನೋಡ್ರಿ, ಅವಾಗ ಹೋಗ್ಬೇಕು ನೋಡ್ರಿ. ಇಲ್ಲಿ ನೋಡಿದ್ರಿ ಯಾನಂದ್ರ ಪೂರಾ ಪ್ಲಾನಿಂಗ್ ಮಾಡಕ್ ಮೈದವ್ರಿ. ಒಂದ್ ಅರ್ಧ ತಾಸು ಮನ್ಯಾಗ ಕೂತ ಮತ್ತೆ ನೋಡ್ರಿ ಅದು ಇದು ಬಿ ಏನು ಬ್ರೇಕ್ ಆಯ್ತು ಆಮೇಲೆ. ಇವಾಗ ಇಲ್ಲದ್ರ ಹಂಗ ಮಳೆ ತೋರ್ಸ್ಕೋತ ನಿಪ್ಪಾಣಿ ಬಂದವ್ರಿ. ಇಲ್ಲ ನೋಡಿದ್ರಿಲ್ಲ, ಇದ ನಿಪ್ಪಾಣಿ ಸಿಟಿ. ಇನ್ನಿದ್ರ ಗನು ಹಸು ಇದಾವ್ರಿ, ಮತ್ತು ನಮಗೂ ಹಸು ಆಗ್ಯಾವು. ಸರ ವಡಾಪಾವ್ ತಿನ್ರಿ ಆತ. ವಡಾಪಾವ್ ತಿಂದ ಇಲ್ಲಿಂದ ರಾಮಲಿಂಗ ಗುಡಿ ಹೋಗೋಣ. ಇಲ್ಲಿಂದ ಇನ್ನೊಂದು ಐದು ಕಿಲೋಮೀಟ್ರ್ ಐತ್ರಿ ಗುಡಿ, ಹೋಗೋಣ್ರಿ ಅದ. ಇವಾಗ ಇಲ್ದಿದ್ರ ರಾಮಲಿಂಗ ಗುಡಿ ಆತ ಬಂದು ರೀ. ಇವಾಗ ನೋಡ್ತಿರ್ಲ ಇದಾರೆ ರಾಮಲಿಂಗ ಗುಡಿ. ಆ್ಯಂಡ್ ವ್ಯೂ ನೋಡ್ರಿ ಹೆಂಗಿದ್ ವ್ಯೂ. ಇನ್ನ ಇದಕ್ಕಿಂತ ಮ್ಯಾಗ ಒಂದು ಟಾಪ್ ವ್ಯೂ ಐತ್ರಿ. ಈ ಕಡೆ ಹೋದ್ರೆ ಇಲ್ಲಿ ಎಂಟು ಸ್ಟೆಪ್ಸ್ ಇದಾವ್ರಿ, ಇರ್ಬೋದಾದ್ರಂದ್ರೆ ಮಸ್ತ್ ವ್ಯೂ ಐತಿ. ಅಲ್ಲಿ ಇಲ್ದ್ರ ಅದು ಕುಕ್ಕಿಂಗ್ ಮಾಡ್ಕೊಂಡು ತಿನ್ರಿ ಆತ. ಇವಾಗೆಲ್ಲ ಗಾಡಿನೂ ಹಚ್ತ್ರಿ ಗಣು ಇಲ್ಲ ದರ್ಶನ ಮಾಡ್ಕೊಂತ ಮೊದ್ಲು ಗಾಡಿ ಲಾಕ್ ಮಾಡ್ಕೊಳ್ಳು. ಇವಾಗೆಲ್ಲ ಮೊದ್ಲ ಮೊದ್ಲ ದೇವ್ರ ದರ್ಶನ ಮಾಡ್ಕೊಂಡ್ರಿ ಆತ. ಗುಡಿ ಒಳಗೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡೆ ಆಮೇಲೆ ಟಾಪ್ ಹೋಗ್ರಿ. ನೋಡ್ಲ ನೀರ್ ಹೆಂಗೆ ಹರಿಗಿದ್ರಿಲ್ಲ, ಮ್ಯಾಗಿನೂ ನೀರು ಬರ್ಕಾವ್ರಿ ಅವು ಗುಡ್ದಾನು. ಯಾವಾಗ ಪ್ರಭು ಶ್ರೀರಾಮ ವನವಾಸಕ್ಕಿದ್ರು ನೋಡ್ರಿ, ಅವಾಗ ಇಲ್ದಿದ್ರ ಇಲ್ಲಿ ಬಂದಿರತ್ತರಿ. ಇಲ್ಲಿ ಬಂದ ಹದಿನಾಲ್ಕು ದಿನ ಇಲ್ಲೇ ಇದ್ರತ್ತರಿ. ಇವಾಗೇನು ರಾಮಲಿಂಗ ಗುಡಿ ಐತಿ ನೋಡ್ರಿ, ಇಲ್ಲೇ ಹದಿನಾಲ್ಕು ದಿವಸ ಇದ್ರತ್ತರಿ. ಅವಾಗ ಹದಿನಾಲ್ಕು ದಿವಸ ಇದ್ದಾಗ ಹದ್ ದಿವಸ ಒಂದೊಂದು ಶಿವಲಿಂಗವನ್ನು ತಯಾರು ಮಾಡಿದಾರೆ. ಇಲ್ಲಿ ಒಳಗಡೆ ನೋಡ್ಬೋದು ನೋಡ್ರಿ, ಈಗ ನೋಡಲ್ರಿ ಇಲ್ಲಿ ಶಿವಲಿಂಗವನ್ನು ತಯಾರು ಮಾಡಿದಾರೆ ರೀ. ದಿವಸ ಒಂದೊಂದು ಶಿವಲಿಂಗ ತಯಾರು ಮಾಡ್ತಾರ್ರಿ. ಇವಾಗ ಇಲ್ಲದ್ರೆ ಇಲ್ಲಿ ಟೋಟಲ್ ಹದಿನಾಲ್ಕು ಶಿವಲಿಂಗ ಇದಾವು. ಅಂದ್ರೆ ಅವಾಗ ಪ್ರಭು ಶ್ರೀರಾಮ ಹದಿನಾಲ್ಕು ದಿವಸ ಇಲ್ಲಿ ನಿಂತ ಹದಿನಾಲ್ಕು ಶಿವಲಿಂಗವನ್ನು ತಯಾರು ಮಾಡಿದಾರೆ ರೀ ಶಿವನ ಪೂಜೆ ಮಾಡೋ ಸಲುವಾಗಿ. ಅವನ್ನೆಲ್ಲ ಇಲ್ಲಿ ಇನ್ನ ಇದು ಇದಾವೆ ನೋಡ್ರಿ, ನೋಡ್ಬೋದು. ಎನ್ಸ್ಕೋತ ಬೇರೆ ಕಡೆ ಟೋಟಲಿ ಹದಿನಾಲ್ಕು ಶಿವಲಿಂಗಗಳು ಇದಾವೆ.
ಹೆಂಗೈತ್ರಿ. ಮತ್ತು ನೇಚರ್ ಅಂತೂ ಏನು ಸಖತ್ ಪಚ್ಚ ನೆಕ್ಸ್ಟ್ ಲೆವೆಲ್ ಐತ್ರಿ ನೇಚರ್. ಎಲ್ಲ ಪೂರಾ ಕಾಡ್ದಾಗ ಐತ್ರಿ. ಈಗ ಇದು ಹೊಸಾದ್ ಕಟ್ಕರ್ ನೋಡ್ರಿ ಇಲ್ಲಿ. ಅಚ್ಚಿ ಕಡೆನೂ ಒಂದು ಐತಿ ಅಣ್ಣ, ಕಾಳಿಕಾದೇವಿ ಕಾಳಿಕಾದೇವಿ ಮತ್ತು ನಾಲ್ಕು ಸ ನಾಲ್ಕು ದೇವ್ರದ್ದು ಚಿತ್ರಣ ಐತ್ರಿ, ಸ್ಟ್ಯಾಚು ಐತ್ರಿ, ಮೂರ್ತಿ.
ಯಾರು ಇವು ಕೊಳಗಳಿದಾವಲ್ಲ ರಾಮ್ ಹೊಡೆದ
ಹಾಂ, ರಾಮನ ಎರಡು ಕೊಳಗಳಿದಾವ್ರಿ. ಒಂದಿಲ್ದಿದ್ರೆ ಇದೇನು ಗುಡಿ ಅನ್ಕ ಗರ್ಭಗುಡಿ ನೋಡ್ರಿ ನೋಡ್ರಿ ಅದ್ರಾಗ ಒಂದು ಐತ್ರಿ. ಅದಿಲ್ದಿದ್ರೆ ಅದರಿಂದ ಅವ್ರು ಶಿವಲಿಂಗನ ಪೂಜೆ ಮಾಡ್ತಾರೆ, ಶಿವಲಿಂಗ ತೊಳಿತಾರು. ಮತ್ತೊಂದು ಕೊಳ ಐತ್ರಿ ದೊಡ್ಡದ ಹೊರಗಡೆ, ಅದರಿಂದ ಹೊರಗಡೆ ಏನು ಯಾತಕ್ಕೆ ಯಾತಕ್ಕೆ ಯೂಸ್ ನೀರು ಯೂಸ್ ಆತ ನೋಡ್ರಿ, ಅದಕ್ಕೆ ಯೂಸ್ ಮಾಡ್ತಾರೆ. ಇವಾಗೆಲ್ಲ ತಿರ್ಗಾಡ್ಕೊ ತಿರ್ಗಾಡ್ಕೋತಾರೆ. ಇಲ್ಲಿ ಮ್ಯಾಗ ಬೈಂದವ್ರಿ ನೋಡಿದ್ರಿ, ಹಿಂಗೆ ಐತೆ ಪೂರ ರೀ. ಅಲ್ಲಿ ತೆಳಗೆ ಪೂರ ತೆಳಗೆ ಗುಡಿ ಐತ್ರಿ ಆ ಕಡೆ ಈ ಕಡೆ ಎಲ್ಲ ಬೈಂದ ನೋಡಿ ತಿರ್ಗಾಡ್ಕೋತೀರಿ. ಮಸ್ತ್ ಐತ್ರಿ ವ್ಯೂ ಅಂತ. ಇನ್ನಿಲ್ಲದ್ರ ಇಲ್ಲಿ ಅದು ನೂಡಲ್ಸ್ ಎಲ್ಲ ತಂದಿರ್ಲೆ, ಕ್ಯಾಂಪಿಂಗ್ ಸ್ಟೋವ್ ಎಲ್ಲ ತಂದಿರ್ಲೆ, ಸ್ಟೋವ್ ಗ್ಯಾಸ್ ಎಲ್ಲ. ಇಲ್ಲಿ ಪ್ಲೇಸ್ ಇದ್ರಿ, ಇಲ್ಲಿ ಕಲ್ಲುಗಳು ಇಲ್ಲಿ ಕಲ್ಲುಗಳ ಮೇಟ ನೂಡಲ್ಸ್ ಮಾಡ್ಕೊಂಡ್ ತಿನ್ರಿ ಆತ, ಪಚ್ಚೆ ಮಜಾ ಬರ್ತೈತಿ.
ಕಾಡ್ದವ್ರ ಗತ್ಲೆ ಊಟ ಮಾಡ್ನು ಇಲ್ಲಿ ಕಾಡ್ದವ್ರ ಗತ್ಲೆ ಮಾಡ್ತೀನಿ.
ಹಾಂ, ಕಾರ್ದರ್ಗತ್ಲೆ ಮಾಡ್ಬೇಕಾದ್ರೆ ಉರಿ ಹಚ್ಚಬೇಕು ಕಲ್ಲುಗಳಲ್ಲಿ. ನಮ್ದಿಲ್ದತ್ರ ಮಿನವ್ರು ಮಿಷನ್ ತೊಗೊಂಬಂದವು ಗ್ಯಾಜೆಟ್. ಇನ್ನಿಲ್ದತ್ರ ಕುಕಿಂಗ್ ಮಾಡ್ರಿ ಆತ. ಇದು ಬ್ಯಾಕ್ ತಕೋತ್ರ ಏನು ಸಾಮಾನುಗಳೆಲ್ಲ. ಇಲ್ಲಿ ಇಲ್ಲಿ ಕಲ್ಮೆ ಮಾಡ್ತೇನೆ ನೋಡಿ, ಇಲ್ಲಿ ಸಫಾಯಿ ಕಲ್ಲಿ ನೋಡಿ. ಸ್ಟೋವ್ ಕುಂಚ ಅನ್ಸೈತಿ ಇಲ್ಲಿ. ಸ್ಟಕ್ ಎಲ್ಲ ಹೋದಿ ಅಲ್ರಿ, ಏನ್ರ ಮಾಡಿ ಏನ ಮೂಳು ಒಮ್ಮೆ ತಗೋತ್ರ ಅಂದ್ರೆ ರಗಡಾಗೈತದ. ಹಿಡೀರಿ ನಡಿ. ಬ್ಯಾಗ್ ಚೀನ್ ತೆಗಿತ ಅಲ್ಲಿ ಹತ್ರ ಏನಿಲ್ಲ, ಎರಡನೇ ಚೀನ್ ಐತೆ. ಹಾಂ ಹಾಂ ಬಾಟ್ಲ್, ನೀರು ಬಾಟ್ಲ್ ತೆಗಿ, ಏನೇನಿತ್ತು ಎಲ್ಲ ತಂದು ತಂದಿದ್ದೆಲ್ಲ ತೆಗಿ.
ಶಂಭೋ ತಾರಾ ನಾಮ್ ಶೇಂಟ
ಹಾಂ, ಸೇಂಟ್ ಹೊಡ್ಕೊ.
ಇದ ನಮ್ದು ಒಲಿ.
ಇವಾಗಿಲ್ದಿದ್ರ ನೀರು ಕಾಸು ಕಟ್ಟಿದವ್ರಿ. ನೀರು ಸ್ವಲ್ಪ ಕೈಲಿ ಕೈಯಾನ ಇವೆಲ್ಲ ನೂಡಲ್ಸ್ ಹಾಕೊಂಡಿರ್ತ, ನೂಡಲ್ಸ್ ಹಾಕಿ ತಂದು ಮಸ್ತ್ ಬೇಕಿ ಮರೆಯಲಾಗದ ಒಂದು ಮತ್ತೊಂದು ಮೆಮೊರಿ ಮಾಡ್ಕೊಂಡು ಹೋಗೊಂಡ್ರಿ ಅಂತ.
ಒಲಿ ನಾ ಚಾಲು ಮಾಡ್ತಾನ.
ಇದು ನಮ್ಮ ಮೂರನೇ ತಟ್ಟೆ ಇದು ಈ ಥರ ಕುಕ್ ಮಾಡ್ಕತ್ತದ. ಮೊದ್ಲಿಂದ ಎಲ್ಲಿ ಹೇಳು ಕಣ್ಣೊಂದು ಮೆಮೊರಿ ಟೆಸ್ಟ್ ಮಾಡಿ ನೋಡ್ರಿ ಅವತ್ತು. ನಾನು ಮೊದಲು ಫಸ್ಟ್ ಕ್ಯಾಂಪಿಂಗ್ ಏನು ಮಾಡಿದ್ದು?
ಮಸಾಯಿ ಪಟ್ಟಾರ
ಮಸಾಯಿ ಬೆಟ್ಟದ. ಸೆಕೆಂಡ್ ಒನ್
ದೇಶಂಪುರದಾಗ ಇದ್ರದು ರಾಮ ಇದು ರಾಮಲಿಂಗ ತ್ಯಾಕ ರಾಮಲಿಂಗ ಹೋಗಿದ್ದಿಲ್ಲ ವಾಪಸ್.
ನಾವು ಹೈಯೆಸ್ಟ್ ಎಲ್ಲಿ ತಿರುಗಿಡಿದೆವು ಗಾಡಿ ಮ್ಯಾಗ ಲಾಂಗ್ ರೂಟ್
ಅಂಜನಾದ್ರಿ.
ಹುಡುಗ ನೆನಪಿದ್ರ ಎಲ್ಲ. ಅಂಜನಾದ್ರಿ ಭಾಳ ಮಜಾ ಬಂದೈತ್ರಿ. ಅಂಜನಾದ್ರಿ ರೀ ಫಸ್ಟ್ ಟೈಮ್ ಕ್ಯಾಂಪಿಂಗ್ ಮಾಡಿದ್ರಲ್ಲ, ಅದು ಮಾತ್ರ ನೆಕ್ಸ್ಟ್ ಲೆವೆಲ್ ರೀ. ಯಾಕಂದ್ರೆ ಫಸ್ಟ್ ಎಕ್ಸ್ಪೀರಿಯನ್ಸ್ ಇತ್ತಲ್ಲ, ಫಸ್ಟ್ ಎಕ್ಸ್ಪೀರಿಯನ್ಸ್ ಇತ್ರಲ್ಲ, ಅದ್ರ ಮಚ್ ಮಸ್ತ್ ಮಜಾ ಬಂತು.
ನೀರು ಕಮ್ಮಿ ಇದ್ವು. ಫಸ್ಟ್ ಎಕ್ಸ್ಪೀರಿಯನ್ಸ್
ಹಾಂ, ನೀರು ಹೆಂಗೈತಲ್ರಿ, ಕುಕ್ ಮಾಡಿದ್ರಿ ಲಾಸ್ಟ್ ಕುಡಿಕ ನೀರು ಒಂದು ಜರ ನೀರು ಒಂದು ಹಂಡ್ರೆಡ್ ಎಮ್ ಎಲ್ ಅಷ್ಟು. ಅದ್ರ ಮ್ಯಾಗ ಬೆಳಿಗ್ಗೆನವ್ರು ಚಾಟ್ ಮಾಡ್ಕೊಂಡ್ರಿ, ಎರಡು ಕಪ್ ಆಗೋಟ ಚಾ ಮಾಡ್ಕೊಂಡು ಉಳ್ದಿನ ನೀರಟ್ಟು ಕುಡ್ದು ರೀ. ಬಂದು ತೆಳ ಮತ್ತೆ ಆಯ್ತು ಇದ್ರ ಮಾಡಿದ್ರು, ನಾಷ್ಟ ಮಾಡಿದ್ರು. ಮತ್ತೆ ಇವಾಗ ಇಲ್ದ ನೋಡ್ರಿ ಕುಕ್ಕಿಂಗ್ ಮಾಡ್ಕೋರಿ. ಇಲ್ಲಿ ನೋಡಿ ಅಮ್ಗೋಡ್ರಿ ಕಾಡ್ದಾಗ
ಕಾಡಲ್ಲ.
ಕಾಡು ಐತನದ, ಅದ್ರಲ್ಲಿ ಮೂ ಮ್ಯಾ ಪೂರ ಟಾಪ್ ಮ್ಯಾಗ ರೀ ಒಂದು ಊರು ಐತ್ರಿ. ಆ ಊರ್ದವ್ರು ಇರ್ತಾರೆ. ಎನ್ಕ ಬ ಎನ್ಕ ಬಿ ಆದರ್ರಿ ನೋಡಿ ಅವ್ರು ಕಾಕುಗಳು ಇದು ಮಾಡ್ಕಾರ ನೋಡ್ರಿ. ಕೈಕೋ ಕೊಟ್ಲಾಗ ಅವ ಚಿಕ್ಕೂರ್ ಶಿವಪುರ ಶಿಪುರ್ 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 ಊರು ಅಂತಾರೆ. ಟಾಪರ್ ಐತೆ ತೇಚ್ನಾ ते वरचं ते च- रोज चढायचं उतरायचं लय हे होत आहे तुम्हाला.
आता काय करायचं, आमचे घरच तसे आहे तर इलाज आहे.
ಅವು ತಂದಿರ್ಲೆ ಪಟಾಪಟ ಚಿಪ್ಸ್ ಹೌದು ಮುಗಿದಿಲ್ಲ. ಏನೋ ಕುದಿಕಿದ್ವಿ ರೀ ನೂಡಲ್ಸ ಅಡ್ ತನಕ ಇವತ್ತು ಇವತ್ತ ತಿನ್ರಿ. ಅದ ನಂಗೆ ಹಸು ಇದಾರ, ನಾ ಮಧ್ಯಾಹ್ನ ಊಟ ಮಾಡಿಲ್ರಿ.
ಹಾಂ, ನಮ್ಮ ಏನು
ಇಬ್ರು ಮಂದಿ ಇಡ್ಲಿ ತಿಂದ ನೋಡ್ರಿ, ಗಂಡುಗಳ ಮನ್ಯಾಗ ಇಡ್ಲಿ ತಿಂದವ್ರಿ. ಅದ ಅದನ್ನ ಬಿಟ್ಟು ಏನಿಲ್ಲ ಹರೆಯಿಂದ. ಇವಾಗೆಲ್ಲ ನೂಡಲ್ಸ್ ರೆಡಿ ಆಗೈತ್ರಿ ನೋಡ್ರಿ, ಪೂರ ಎಲ್ಲ ಕುದೀತ್ರಿ ನೂಡಲ್ಸ. ಎಲ್ಲ ನೂಡಲ್ಸ್ ತಿನ್ನೋತ ನೂಡಲ್ಸ್ ತಿಂದ ಅದು ನಿಮ್ಗೆ ಏನಿಲ್ಲ, ಪೊಲೀಸ್ ಸರ್ಗಳು ಒಬ್ಬರು ಭೇಟಿ ಆಗೋದಿತ್ತ. ಇವಾಗ ನಾವ್ರು ಇಲ್ಲಿ ಬಂದು ಚೆಕ್ ಮಾಡಿದ್ರಿ ಫೋನ್ ಮಾಡ್ಬೇಕಂತ ಅವ್ರಿಗೆ. ಅದ್ರ ಒಂದು ಮಿಸ್ಟೇಕ್ ಐತ್ರಿ, ಏನಂದ್ರೆ ಅವ್ರ ಕಾಂಟ್ಯಾಕ್ಟ್ ಎಲ್ಲ ಹಳೆ ನಂಬರ್ ಮೊಬೈಲ್ದಾಗ ಹೋಗಿದಾವ್ರಿ. ಒಂದು ಸೆವೆಂಟಿ ಪರ್ಸೆಂಟ್ ಎಲ್ಲ ಟ್ರಾನ್ಸ್ ಇದನ್ನಾಗಿದ್ರು, M L I D M L A ಬಂದಿದ್ರು ಎಲ್ಲ ಫೋ ಕಾಂಟ್ಯಾಕ್ಟ. ಒಂದು ತರ್ಟಿ ಪರ್ಸೆಂಟ್ ಎಲ್ಲ ಬಂದಿಲ್ಲ ರೀ. ಅದ್ರಾಗಿಲ್ಲದ್ರ ಇಲ್ಲಿ ಇಬ್ಬರು ಮಂದಿ ಸರ್ ಉಳಿದ್ರಿ, ಪೊಲೀಸ್ ಸರ್ಗಳು ನಂಬರ್ ಇದ್ದು ಕಾಂಟ್ಯಾಕ್ಟ್ ಬಾ ಮಾಡ್ರಿ ಬರೋಣ ಅಂತ ಹೇಳಿರು. ಆದ್ರ
ಇಲ್ಲ, ಸ್ಟೇಷನ್ಗೆ ಹೋಗೋಣ.
ಹೋಗಿದ್ರಿ <laughs> ಪೊಲೀಸ್ ಸ್ಟೇಷನ್ಗೆ ಹೋಗೋಣ ಮರಾಗ ಅವ್ರ ಇಲ್ಲಿ ನಂಬರ್ ಇಲ್ರಿ.
ಇಲ್ಲ,
ಮಾದ ಆ ಮೊಬೈಲ್ದಾಗ ತಗೋಬೇಕಂದ್ರೆ ಮೊಬೈಲ್ ಭೀ ಬಾದಾಗಿದ್ರ ಸ್ಕ್ರೀನ್ ಎಲ್ಲ ಹೋಗಿತ್ರಿ.
ಹೆಲ್ಮೆಟ್ ಹಾಕೊಂಡಿಲ್ಲ ನಾವು.
ಅದಕ್ಕೆ ಇನ್ನು ನೋಡ್ರಿ ಅಂತ ಅವ್ರೇ ಯಾವಾಗ ಕಾಲ್ ಮಾಡ್ತಾರಲ್ಲ, ಅವ್ರ ಕಡೆ ನಂಬರ್ ಇದಾವ್ರಿ ನಾನು ರೀ. ಅವ್ರು ಯಾವಾಗ ಕಾಲ್ ಮಾಡ್ತಾರಲ್ಲ ಯಾವಾಗ ಕಾಂಟ್ಯಾಕ್ಟ್ ಮಾಡಿ ಮತ್ತೊಮ್ಮೆ ಬರೋಣ್ರಿ ಆತ. ಇವಾಗ ಇಲ್ಲದ್ರೆ ನೂಡಲ್ಸ್ ಆಗಿತ್ರಿ, ಇನ್ನೊಂದು ನೂಡಲ್ಸ ಎಂಜಾಯ್ ಮಾಡ್ರಿ ಅಂತ.
ಇವಾಗ ಮಸ್ತ್ ಬಗ್ಗೆ ನೂಡಲ್ಸ್ ತಿಂದು ರೀ. ಏನಿಲ್ದ್ರ ಗುನು ನೂಡಲ್ಸ್ ತಿಂದು ಕರೆ ನೀರ ಕುಡ್ಲಿಲ್ಲ ಅಣ್ಣ, ನೀರ್ದ ಬುಚ್ಚ ಹೋಯ್ತಾಗತ್ತ ನೀರಷ್ಟು ಕುಡಿನ್ರಿ ಅತ್ತ. ನೂಡಲ್ಸ್ ತಿಂದು ನೀರು ಕುಡಿಲ್ಲ, ಡೈರೆಕ್ಟ್ ವಿಡಿಯೋ ಸ್ಟಾರ್ಟ್ ಮಾಡಿ. ಈಗ ಇಲ್ದ್ರ ನೂಡಲ್ಸ್ ತಿಂದೆಲ್ಲ ಎಲ್ಲ ಐತ್ರಿ. ಇವಾಗ ಇಲ್ದಿದ್ರೆ ಭಾಂಡಿ ತೊಳಿ ನೋಡ್ರಿ, ಅವು ಭಾಂಡಿದೆಲ್ಲ ಹಂಗೆ ತಗೊಂಡೈತ್ರ ಮನ್ಯಾಗ ಬೇಯ್ತಾರ್ರಿ, ಭಾಂಡಿ ತೊಳ್ಕೊಂಡು ಹೋಗ್ರಿ. ಇವಾಗ ಇಲ್ದಿದ್ರ ಗಣನ ಕಡೆ ಭಾಂಡಿ ತೆಕ್ಕ ಹಚ್ಚೇನ್ರಿ. ಎಲ್ಲ ಗಣು ಫುಲ್ ಪಾಕ್ ಮಾಡಿದ್ಯಲ್ಲ
ಹಾಂ ರೆಡಿ.
ಬ್ಯಾಗ್ದಾಗ. ಇವಾಗ ಇಲ್ದಿದ್ರ ಇಲ್ಲಿಂದ ಕೆಳಗಡೆ ಬೈಕ್ ಐತ್ರಿ. ಓ ಹೇ ನವಿಲು ನವಿಲು ಕೂತಿದ್ರು ಆಯ್ತು.
ನಾವೆಲ್ಲಿ?
ಇವಾಗ ಇಲ್ದಿದ್ರ ಕೆಳಗಡೆ ಹೋಗಿ ಗಾಡಿ ಕೆಳಗಡೆ ಐತ್ರಿ, ಅಲ್ಲಿಂದ ಡೈರೆಕ್ಟ್ ಮನಿಗೆ ಹೊಂಟ್ರಿ ಆತ. ಇಲ್ಲಿ ನೋಡ್ರಿ ನೀರ್ಲಿ ಹೆಂಗೆ ಕಲ್ಸ್ಕೊಂಡ್ ಐತ್ರಿ ರೋಡ್. ಇವಾಗ ಟೈಮ್ ರಾತ್ರಿ ಒಂಬತ್ತು ಗಂಟೆ ಐತ್ರಿ. ಈಗ ಮನಿಗೆ ಬಂದು ಆ್ಯಂಡ್ ಇವತ್ತಿನ ಬ್ಲಾಗ್ ಇಲ್ಲೇ ಏನು ಮಾಡತ್ತಾನ ರೀ. ಬ್ಲಾಗ್ ನಿಮ್ಗೆ ಚಂದ ಅನ್ಸಿರ್ತಿದ್ದೀರಿ ನಂಗೆ ಗೊತ್ತೈತಿ, ಹಂಗಂದ್ರೆ ಬೆಸ್ಟ್ ಆಗೈತ್ರಿ ಬ್ಲಾಗ. ಎಂಜಾಯ್ ಭೀ ಮಾಡಿದವ್ರಿ, ಹಂಗೆ ನಿಮ್ಗೆ ಚಲೋ ಒಂದು ವಿಡಿಯೋನು ಮಾಡಿದೆವು. ಅದಕ್ಕೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಫಿಕ್ಸ್ ಶೇರ್ ಮಾಡಿರಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋ ಸಿಗೊಂಡ್ರಿ ಆತ. ಅಲ್ಲಿ ತನಕ ಬಾಯ್, ರಾಧೆ ರಾಧೆ.